ಆಟೋ ರಿಕ್ಷಾ ಚಾಲಕರನ್ನ ಕಾರ್ಮಿಕ ವಲಯಕ್ಕೆ ಸೇರ್ಪಡೆ ಮಾಡಿ ಕಟ್ಟಡ ಕಾರ್ಮಿಕರಿಗೆ ಕೊಡುವ ಸವಲತ್ತು ಆಟೋ ಚಾಲಕರಿಗೂ ಕೊಡಬೇಕು ಎಂದು ಜಿಲ್ಲಾ ಆಟೋ ರಿಕ್ಷಾ ಚಾಲಕ ಹಾಗೂ ಮಾಲಕರ ಸಂಘದ ಅಧ್ಯಕ್ಷ ಶಿವರಾಜ್ ಮೇಸ್ತಾ ಹೇಳಿದರು. ಕಾರವಾರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬಜೆಟ್ನಲ್ಲಿ ಆಟೋ ಚಾಲಕರನ್ನ ಕಾರ್ಮಿಕರೆಂದೇ ಘೋಷಣೆ ಮಾಡುವ ನಿರೀಕ್ಷೆ ಇತ್ತು. ಆದರೆ ಆ ನಿರೀಕ್ಷೆ ಈಡೇರಲಿಲ್ಲ. ಮುಂದಿನ ದಿನದಲ್ಲಿ ಈಡೇರದಿದ್ದರೆ ಹೋರಾಟ ಅನಿವಾರ್ಯ ಎಂದರು. ಆಟೋ ಚಾಲಕರು ಇದೇ ವೃತ್ತಿಗೆ ಬರಬೇಕು ಎಂದು ಬರುವುದಿಲ್ಲ. ಕೆಲಸ ಸಿಗದಿದ್ದಾಗ ಶಿಸ್ತಿನ ಜೀವನ ನಡೆಸಲು ಈ ವೃತ್ತಿಗೆ ಬರುವವರು ಹೆಚ್ಚು. ಎಂದು ಕೂಲಿ ಕೆಲಸಕ್ಕೆ ಹೋಗುವವರ ಸಂಬಳ ಹೆಚ್ಚಿದೆ. ಬೆಳಗ್ಗೆಯಿಂದ ರಾತ್ರಿ ತನಕ ದುಡಿದ್ರೂ 500 ರೂಪಾಯಿ ದುಡಿಯಲು ಆಗುತ್ತಿಲ್ಲ. ರಾಜ್ಯದಲ್ಲಿ 10 ಲಕ್ಷ ಆಟೋ ಚಾಲಕರಿದ್ದು ಎಂದು ಹಲವರ ಜೀವನ ನಡೆಸಲು ಆಗದೆ ಆತ್ಮಹತ್ಯೆ ಮಾಡಿಕೊಳ್ಳುತ್ತಿದ್ದಾರೆ. ಲೋಕಸಭಾ ಚುನಾವಣೆಯಲ್ಲಾದರೂ ಆಟೋ ಚಾಲಕರನ್ನ ಗಮನದಲ್ಲಿಟ್ಟುಕೊಂಡು ಪ್ರಣಾಳಿಕೆ ಯಾವುದಾದರೂ ಪಕ್ಷ ಮಾಡಲಿ ಎಂದರು.
ಇನ್ನು ದೊಡ್ಡ ಪ್ರಮಾಣದ ಹೋರಾಟ ಮಾಡುವ ವಿಚಾರದಲ್ಲಿ ನಾವು ವಿಚಾರ ಮಾಡ್ತಾ ಇದ್ದೇವೆ. ಮುಂದಿನ ದಿವಸದಲ್ಲಿ ಸರ್ಕಾರ ನಮ್ಮ ಈ ಒಂದು ವಿಚಾರಕ್ಕೆ ಒಂದು ಕಟ್ಟಡ ಕಾರ್ಮಿಕರಿಗೆ ನೀಡುವ ಸವಲತ್ತು ನೀಡದಿದ್ದರೆ ಮುಂದಿನ ದಿವಸದಲ್ಲಿ ಇನ್ನೂ ದೊಡ್ಡ ಪ್ರಮಾಣದಲ್ಲಿ ನಾವು ಹೋರಾಟವನ್ನು ಮಾಡಬೇಕಾಗ್ತದೆ.
ಆಟೋ ಚಾಲಕ ಹಾಗೂ ಮಾಲಕರ ಸಂಘದ ಉತ್ತರ ಕರ್ನಾಟಕ ಭಾಗದ ರಾಜ್ಯಾಧ್ಯಕ್ಷ ಶೇಖರಯ್ಯ ಮಠಪತಿ ಮಾತನಾಡಿ, ಸಚಿವ ಎಚ್ಕೆ ಪಾಟೀಲ್ ಬಜೆಟ್ನಲ್ಲಿ ಪ್ರತ್ಯೇಕ ಅನುದಾನ ಆಟೋ ಚಾಲಕರ ಪರ ಇಡುತ್ತೇವೆ ಎಂದಿದ್ದರು. ಇದಲ್ಲದೆ ಸಚಿವ ಸಂತೋಷ್ ಲಾಡ್ ಸಹ ಬಜೆಟ್ನಲ್ಲಿ ಘೋಷಣೆ ಮಾಡುವುದಾಗಿ ಹೇಳಿದರು. ಆದರೆ ಬೇಡಿಕೆ ಈಡೇರಲಿಲ್ಲ. ಆಟೋ ಚಾಲಕರ ಶಿಕ್ಷಿತರು, ನಿವೃತ್ತ ಸರ್ಕಾರಿ ನೌಕರರು ಆಟೋ ಚಾಲಕರಾಗಿದ್ದಾರೆ. ತೆರಿಗೆಯನ್ನು ಸಹ ಕಟ್ಟುತ್ತಿದ್ದು, ನಾವು ಕಟ್ಟಿದ ತೆರಿಗೆಗನುಗುಣವಾಗಿ ನಮಗೆ ಸವಲತ್ತು ಕೊಡಿ ಎಂದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಈ ಬಗ್ಗೆ ಗಮನ ಹರಿಸಬೇಕು. ಆಟೋ ಚಾಲಕ ಮಾಲಕರ ಕುಟುಂಬದ ರಕ್ಷಣೆಯ ಸಲುವಾಗಿ ಪ್ರತ್ಯೇಕ ಆಟೋ ರಿಕ್ಷಾ ಕಲ್ಯಾಣ ನಿಗಮ ಸ್ಥಾಪಿಸಬೇಕು. ಅಲ್ಲದೆ ಉಚಿತ ಆರೋಗ್ಯ ವಿಮೆ, ಆಟೋ ಚಾಲಕ ಮಾಲಕ ಮಕ್ಕಳಿಗೆ ಉಚಿತ ಉನ್ನತ ಶಿಕ್ಷಣ, 70 ವರ್ಷಕ್ಕಿಂತ ಮೇಲ್ಪಟ್ಟ ಆಟೋ ಚಾಲಕರಿಗೆ ಪಿಂಚಣಿ ವ್ಯವಸ್ಥೆ ಮಾಡಲಿ ಎಂದು ಆಗ್ರಹಿಸಿದರು. Canara Plus News, Karwar.